Welcome back to my YouTube channel Shreyu's foodie and vlogs. ನಾನು Ramya. Three to four days ಆಯಿತು ನಾನು ವ್ಲಾಗ್ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ಪಾಪಗೂ ಹುಷಾರಿರಲಿಲ್ಲ, ನನಗೂ ಹುಷಾರು
ಹುಷಾರಿಲ್ಲ ಅಂದರೆ ಎಷ್ಟೊಂದು ಕಷ್ಟ ಆಗುತ್ತೆ ಅಂತ ಪ್ರತಿಯೊಬ್ಬರು ಗೃಹಿಣಿಯವ್ರಿಗೂ ಗೊತ್ತಿರುತ್ತೆ. ಅದರಲ್ಲೂ ಪಾಪು ಕೂಡ ಅಷ್ಟೇ ಹುಷಾರಿರಲಿಲ್ಲ. ನಿಜವಾಗ್ಲೂ ಅವನು ಒಂದು ನಿಮಿಷ ಕೂಡ ನನ್ನ ಬಿಟ್ಟು ಹೋಗ್ತಾ ಇರಲಿಲ್ಲ, ತುಂಬ ಹಠ ಮಾಡ್ತಿದ್ದ. ಹಾಗಾಗಿ ನಾನು ಅಷ್ಟೊಂದು ವೀಡಿಯೋ ಎಲ್ಲ ಮಾಡ್ಕೊಳಕ್ಕೆ ಕೂಡ ಆಗ್ತಿರಲಿಲ್ಲ. ಅಂದರೆ ಹಾಸ್ಪಿಟಲ್ಗೆ ಹೋಗಿ ಬಂದರೂ ಕೂಡ ಸಡನ್ನಾಗಿ ಫೀವರ್ ಕೂಡ ಕಮ್ಮಿ ಆಗ್ತಿರಲಿಲ್ಲ. ಅವನಿಗೆ ಬಿಟ್ಟು ಬಿಟ್ಟು ಫೀವರ್ ಬರ್ತಿತ್ತು. ನನಗೂ ಸ್ವಲ್ಪ ಫೀವರ್ ಇತ್ತಲ್ವ, ಅವನು ಕೂಡ ಮ್ಯಾನೇಜ್ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಅವನ ಹೆಲ್ತು ಕೂಡ ನೋಡ್ಕೋಬೇಕು, ಹಾಗೆ ನನ್ನ ಹೆಲ್ತನ್ನು ಕೂಡ ನೋಡ್ಕೊಬೇಕು. ಹಾಗಾಗಿ ನನಗೆ ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ಅದರಲ್ಲೂ ಎಡಿಟ್ ಮಾಡೋಣ ನೈಟು ಅಂದ್ಕೊಳ್ತಿದ್ದೆ, ಸ್ವಲ್ಪ ಟಯರ್ಡ್ ಆಗ್ತಿತ್ತು. ಬೆಳಗ್ಗಿಂದ ಅವ್ನು ನೋಡ್ಕೊಳ್ಳೋದೇ ಅರ್ಧ ಟೈಮ್ ಆಗ್ತಿತ್ತು. ಕೆಲವ್ರಿಗೆ ಗೊತ್ತಿರುತ್ತೆ ಮಗು ಇರೋ ಮನೇಲಿ ಎಷ್ಟೊಂದು ಕಷ್ಟ ಆಗುತ್ತೆ ಮಗು ಇರೋ ಮನೇಲಿ. ಅದರಲ್ಲೂ ಅದರಲ್ಲೂ ಪಾಪು ಹುಷಾರಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ.
ನೋಡಿ, ಇವತ್ತು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಸ್ವಲ್ಪ ಹೊರಗಡೆ ಹೋಗ್ಬೇಕು, ತರಕಾರಿ ಕೂಡ ತರಬೇಕು, ಹಾಗಾಗಿ ಹೊರಟಿದ್ದೀನಿ. ಪಾಪು ಕೂಡ ಅಷ್ಟೇ ಇಲ್ಲೇ ಇದ್ದಾನೆ. ಹಾಯ್ ಮಾಡ್ತೀನಿ. ಅವನು ಕೂಡ ಅಷ್ಟೇ ಆರಾಮಿದ್ದಾನೆ. ಹ್ಞೂ ಮಾರ್ನಿಂಗ್ ನನಗೆ ಟಿಫನ್ಗೆ ಅಂತ ನಾನು ಸಿಂಪಲಾಗಿ ದೋಸೆ ಮಂಡಕ್ಕಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಹುಷಾರಿಲ್ಲ ಕಾರಣ ಏನೇ ತಿನ್ನಬೇಕು ಅನಿಸಿದ್ರೆ ಬಾಯೆಲ್ಲ ಕಹಿ ಕಹಿ ಆಗುತ್ತೆ. ನಿಮಗೂ ಈ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಪಾಪನ ನೋಡ್ಕೊಳ್ತಾ ಮನೆ ಕೂಡ ಅಡುಗೆ ಪ್ರತಿಯೊಂದು ಕೆಲಸನೂ ಮಾಡ್ಕೊಬೇಕು. ಹಸ್ಬೆಂಡು ಚಿಕ್ಕ ಪುಟ್ಟದೆಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಆದರೂ ಕೂಡ ಎಲ್ಲ ಹೆಣ್ಮಕ್ಳು ಕೆಲಸ ಮಾಡ್ಕೊಳ್ಳೇಬೇಕು. ಕೆಲವೊಂದು ಅಷ್ಟೇ ಮಾಡೋಕ್ಕೆ ಸಾಧ್ಯ, ಅವರು ಪ್ರತಿಯೊಂದನ್ನು ಮಾಡೋಕ್ಕಾಗೋದಿಲ್ವಲ್ಲ. ಹಾಗಾಗಿ ಪಾಪು ಕೂಡ ಅಷ್ಟೇ, ಅವನಿಗೂ ಹುಷಾರಿಲ್ಲ ಕಾರಣ ಅವ್ನು ಎತ್ಕೊಂಡೇ ಕೆಲವು ಸಲ ಅಡುಗೆ ಮಾಡಬೇಕಾಗುತ್ತೆ. ಅದಕ್ಕೆ ಸಿಂಪಲ್ಲಾಗಿ ದೋಸೆ ಮಂಡಕ್ಕಿ ಮಾಡ್ಕೊಳೋದ್ರಿಂದ ಸ್ವಲ್ಪ ಬೇಗ ಆಗುತ್ತೆ ಅಂತೇಳಿ ಬಂದೆ. ಉಪ್ಪಿಟ್ಟಾದರೆ ನಮ್ಮನೇಲಿ ತಿನ್ನೋಕೆ ಅಷ್ಟು ಇಷ್ಟಪಡೋದಿಲ್ಲ ಯಾರು ಕೂಡ. ಹಾಗಾಗಿ ಇದು ಈ ಟಿಫನ್ ಆದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಂತ ಇದನ್ನೇ ಪ್ರಿಪೇರ್ ಮಾಡ್ತಾಯಿದ್ದೆ. ಹಸ್ಬೆಂಡು ಕೂಡ ಅಷ್ಟೇ, ಪಾಪ ನೆಲ ಎಲ್ಲ ಒರೆಸ್ಬಿಟ್ಟು ಬಂದರು. ಅಮಾವಾಸ್ಯೆ ಆಗಿರೋದ್ರಿಂದ ಬೇಗ ಪೂಜೆ ಕೂಡ ಮಾಡ್ಕೊಬೇಕು, ಹಾಗಾಗಿ ನೀನು ಟಿಫನ್ ರೆಡಿ ಮಾಡ್ಕೊ, ನಾನು ಅಷ್ಟಕ್ಕೆ ಆ ಕೆಲಸ ಎಲ್ಲ ಮಾಡ್ತೀನಿ ಅಂದರು. ಹಾಗಾಗಿ ಅವ್ರು ನೆಲ ಒರೆಸ್ತಾ ಇರೋದ್ರೊಳಗಡೆ ನಾನು ಟಿಫನಿಗೆ ಕೂಡ ರೆಡಿ ಮಾಡಿಕೊಂಡೆ. ಸಿಂಪಲಾಗಿ ದೋಸೆ ಮಂಡಕ್ಕಿಗೆ ನಾನು ಸ್ವಲ್ಪ ಎಣ್ಣೆ ಹಾಕು, ಸಾಸಿವೆ, ಜೀರಿಗೆ ಹಾಕಿ, ಹಸಿಮೆಣ್ಸಿನ್ಕಾಯಿ ಹಾಕಿ, ಈರುಳ್ಳಿನ ಸ್ವಲ್ಪ ದಪ್ಪಗೆ ಹೆಚ್ಕೊಂಡಿದ್ದೀನಿ, ಸಣ್ಣಕ್ಕೆ ಹೆಚ್ಕೊಂಡಿಲ್ಲ. ಅದೆಲ್ಲ ಕ್ರಿಸ್ಪಿ ಥರ ಆಗುತ್ತೆ. ಸ್ವಲ್ಪ ದಪ್ಪ ಇದ್ದರೆ ಬಾಯಿಗೆ ಸಿಗುತ್ತೆ ಅಂತೇಳಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡ್ಬಿಟ್ರೆ ಕರ್ಗೋಗ್ಬಿಡುತ್ತೆ ಎಣ್ಣೆಲೆ ಅಂತೇಳಿ ಸ್ವಲ್ಪ ದಪ್ಪ ದಪ್ಪಗೆ ಹೆಚ್ಕೊಳ್ತೀನಿ. ಹಾಗೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅದಕ್ಕೆ ನಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ. ಕೊನೆಗೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟೇ ಸಿಂಪಲಾಗಿ ಮಾಡ್ಕೊಳ್ಳೋದು. ಮಂಡಕ್ಕಿನೆಲ್ಲ ತೊಳೆದು ನೆನೆಸಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಒಗ್ಗರಣೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಾನು ಹೇಳಿದ್ನಲ್ವ ನಿಂಬೆಹಣ್ಣು ಹಾಕ್ಕೊಳ್ತಿದ್ದೀನಿ ಅಂತ.
ನಿಂಬೆಹಣ್ಣು ಕೂಡ ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೆ. ಪಾಪು ಕೂಡ ಅಷ್ಟೇ, ಬೇರೆ ಏನು ತಿಂಡಿ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ಹಾಗಾಗಿ ಅವನಿಗೆ ಸ್ವಲ್ಪ ಸರಿ ಕೂಡ ಮಾಡಿದ್ದೆ. ಮಂಡಕ್ಕಿ ಕೂಡ ಇಷ್ಟಪಟ್ಟು ತಿಂತಾನೆ. ಕೊಡ್ ನೈನ್ ಮಂತ್ ಕಂಪ್ಲೀಟ್ ಆದಮೇಲೆ ಸ್ನ್ಯಾಕ್ಸ್ ರೀತಿ ಕೊಡ್ಬೋದು ಅಂತ ಹೇಳಿದರು. ಆದರೆ ಅವ್ನು ಯಾಕೋ ತೋಸದ ಮಂಡಕ್ಕಿನ ಅಷ್ಟು ಇಷ್ಟಪಟ್ಟು ತಿಂತಿರಲಿಲ್ಲ. ಅವಲಕ್ಕಿ ಅಂದರೆ ತಿಂತಾನೆ, ಇದನ್ನ ಯಾಕೋ ಅಷ್ಟೊಂದು ಇಷ್ಟಪಟ್ಟಿಲ್ಲ. ಯಾಕಂದರೆ ನಾನು ರೆಗ್ಯುಲರಾಗಿ ಯಾವಾಗೂ ಮಾಡೋದಿಲ್ಲ,
ಮಾಡೋದಿಲ್ಲ, ಸ್ವಲ್ಪ ರೇರೇ ಮಂಡಕ್ಕಿ ಮಾಡೋದು. ಅದರಲ್ಲೂ ಮಾರ್ನಿಂಗ್ ಟಿಫನ್ಗೆ ಅಂದರೆ ತುಂಬ ರೇರು, ಬೇಗ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅಂತ ನಾನು ಮಾಡೋದಿಲ್ಲ. ಹಸ್ಬೆಂಡು ಯಾಕೋ ಇವತ್ತು ಮಾಡು, ಬೇಗ ಆಗುತ್ತೆ, ನಿನಗೂ ಸ್ವಲ್ಪ ರಿಲೀಫ್ ಆಗುತ್ತೆ, ಅಂದರೆ ಬೇಗ ಕೆಲಸ ಕೂಡ ಮಾಡ್ಕೊಳ್ತೀಯ ಅಂದಿದ್ದರು. ಹಾಗಾಗಿ ಇದನ್ನೇ ಸ್ನ್ಯಾಕ್ ರೀತಿ ಮಾಡೋಣ ಅಂದ್ಕೊಂಡಿದ್ದೆ. ಖಾರ ಎಲ್ಲ ತೊಗೊಂಬಂದಿದ್ರು. ಪಾಪು ತುಂಬ ಹಠ ಮಾಡ್ತಿದ್ದ ಖಾರ ಕೊಡು ಅಂತೇಳಿ. ನಿಜವಾಗ್ಲೂ ಅವನ ಸಮಾಧಾನ ಮಾಡೋಕ್ಕೋಸ್ಕರನಾದರೂ ಏನಾದರೂ ತರಲೇಬೇಕು, ಕೊಡಲೇಬೇಕು ಅವನ ಕೈಲಿ. ಹಾಗಾಗಿ ಕೊಟ್ಟೆ. ಟಿಫನ್ ಎಲ್ಲ ಮುಗಿಸ್ಕೊಂಬಂದು ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು, ಹೇಳಿದ್ನಲ್ವ ಹಸ್ಬೆಂಡು ನೆಲ ಎಲ್ಲ ಒರೆಸ್ಕೊಂಡು ಪೂಜೆ ಕೂಡ ಮಾ ಮುಗಿಸ್ಕೊಂಡ್ರು. ನಿಜವಾಗ್ಲೂ ಅವ್ರು ಇವತ್ತು ಇರೋದ್ರಿಂದ ಮನೇಲಿ ತುಂಬ ಹೆಲ್ಪ್ ಮಾಡಿದ್ದಾರೆ. ನಂಗೆ ಹುಷಾರಿಲ್ಲ ಅಂತಲೇ ಅವ್ರು ಎಷ್ಟೊಂದು ಕೆಲಸ ಮಾಡಿದರು. ಇಷ್ಟೇ ಸಾಕಲ್ವ ಹೆಣ್ಮಕ್ಳಿಗೆ, ಒಂದು ಸ್ವಲ್ಪ ಹುಷಾರಿಲ್ಲ ಅಂತಂದರೂ ಇಷ್ಟು ಚಿಕ್ಕ ಪುಟ್ಟ ಹೆಲ್ಪ್ ಮಾಡಿದರೆ ಸಾಕು, ಹಸ್ಬೆಂಡು ತುಂಬ ಖುಷಿ ಆಗುತ್ತೆ. ಸರಿ, ಇವನ್ನ ಕೂಡ ಆಟಾಡ್ಸ್ಕೊಳ್ತಾನೆ ಅಡುಗೆ ಕೂಡ ಮಾಡ್ಕೊಬೇಕು. ಸ್ವಲ್ಪ ಪಾಯಸ ಕೂಡ ಮಾಡಿದ್ದೆ ಬೆಳಗ್ಗೆನೆ ಎಡೆಗೆ ಅಂತೇಳಿ, ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸುಮಾರು ವೀಡಿಯೋ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ಕೂಡ ಮಾಡಿಕೊಂಡು ಅವರು ಕೂಡ ಅಷ್ಟೇ ಪೂಜೆ ಎಲ್ಲ ಮುಗಿಸ್ಕೊಂಡ್ರು. ಪಾಪ ಅವ್ರಿಗೂ ಕೂಡ ಕೆಲ್ ಡ್ಯೂಟಿಗೆ ಹೋಗಬೇಕಾಯಿತು, ಆದರೂ ಎಷ್ಟು ಸಾಧ್ಯನೋ ಅಷ್ಟು ಹೆಲ್ಪ್ ಮಾಡ್ತಾಯಿದ್ರು. ಮಧ್ಯಾಹ್ನಕ್ಕೆ ಅಡುಗೆಗೆ ಅಂತೇಳಿ ಚಪಾತಿ ಮಾಡಿ ಪಲ್ಯ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಎಡೆ ಕೂಡ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೆ, ಹಾಗಾಗಿ ಅವರು ಕೂಡ ಎಡೆ ಎಲ್ಲ ಹಿಡ್ಬಿಟ್ಟು ಬಂದರು. ಪಾಪುನೂ ಕೂಡ ಆಟಾಡಿಸ್ತಾಯಿದ್ರು ಅವರೇ. ಅಡುಗೆ ಮಾಡೋಷ್ಟ್ರೊಳಗೆ ಅವನು ಸ್ವಲ್ಪ ಆಟಾಡಿಸಿದ್ರೆ ಅವ್ನು ಸ್ವಲ್ಪ ಸ್ನಾನ ಎಲ್ಲ ಮಾಡಿಸಿದ್ನಲ್ವ, ಹಾಗಾಗಿ ಮಲಗ್ತಾನೆ ಅಂತೇಳಿ ಹಸ್ಬೆಂಡ್ ಸರಿ ನಾನು ಆಟಾಡಿಸ್ತೀನಿ, ನೀನು ಅಡುಗೆ ಮಾಡು ನಿಧಾನಕ್ಕೆ ಅಂತ ಹೇಳಿದರು. ಹಾಗಾಗಿ ಬೀನ್ಸು ಮತ್ತು ಅಲಸಂದಿ ಕಾಳು ಹಾಕ್ಬಿಟ್ಟು ಪಲ್ಯ ಮಾಡಿ ಅದಕ್ಕೆ ಚಪಾತಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಸಾಲೆಗೆ ಅಂತ ಕೊಬ್ಬರಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಸ್ವಲ್ಪ ಟೊಮೊಟೊ, ಅರ್ಧ ಎಷ್ಟು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಮೊದಲಿಗೆ ಮಸಾಲೆನ ರುಬ್ಕೊಂಬರ್ತೀನಿ. ಇದಕ್ಕೆ ನಾನು ಒಂದು ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತೀನಿ. ಹಾಗೆ ಕಾಲು ಬೌಲಷ್ಟು ಹುರ್ಗಡ್ಲೆ ಹಾಕ್ಕೊಂಡು ಅಂದರೆ ತರಿ ತರಿಯಾಗಿ ರುಬ್ಕೊಂಬರ್ತೀನಿ. ನೈಸಾಗಿ ರುಬ್ಬಿದ್ರೆ ಅಷ್ಟೊಂದು ಟೇಸ್ಟ್ ಇರಲ್ಲ ಅಂತೇಳಿ ತರಿ ತರಿ ರುಬ್ಕೊಂಡಾದಮೇಲೆ ಎಣ್ಣೆ ಒಗ್ಗರಣೆಗೆ ಅಂತ ಹಾಕ್ಕೊಳ್ತಿದ್ರೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ ಹಾಕ್ಕೊಂಡು ಅದು ಚೆನ್ನಾಗಿ ಸಿಡ್ದಾದ ನಂತರ ನಾನು ಇದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಟೊಮೊಟೊ, ಈರುಳ್ಳಿನ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದ ನಂತರ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಕೂಡ ಹಾಕ್ಕೊಳ್ತಿದ್ದೀನಿ. ನಾನು ಬೀನ್ಸು ಅಲಸಂದಿ ಕಾಳನ್ನ ಒಂದು ಎರಡರಿಂದ ಮೂರು ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ವಿಷಿಲ್ನ ಕೂಗಿಸ್ಕೊಬೋದು.
ನೋಡಿ, ಇದನ್ನು ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಮಸಾಲೆ ಕೂಡ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಹೆಣ್ಮಕ್ಳು ಹುಷಾರಿಲ್ಲ ಅಂದರೂ ಕೂಡ ಸ್ವಲ್ಪ ನಿಧಾನಕ್ಕಾದರೂ ಕೆಲಸ ಮಾಡ್ಕೊಳ್ಳೇಬೇಕು. ಎಲ್ಲ ಕೂಡ ಕೆಲಸ ಅಷ್ಟೇ. ಹುಷಾರಿಲ್ಲ ಅಂತೇಳಿ ಅಷ್ಟು ಸುಸ್ತಾಗಿ ತುಂಬ ಸುಸ್ತಾದರೆ ಅವರೇ ಮಾಡ್ಕೊಳ್ತಾಯಿದ್ರು. ಪರವಾಗಿಲ್ಲ, ನಮಗೆ ಆರಾಮಿದ್ದೆ, ಅಷ್ಟೊಂದೇನು ಸುಸ್ತಿರಲಿಲ್ಲ. ಹಾಗಾಗಿ ನಾನೇ ಅಡುಗೆ ಮಾಡ್ಕೊಳ್ತಾಯಿದ್ದೆ. ಹುಷಾರಿಲ್ಲ ಅಂತ ಕುಂತರೆ ಮನೆ ಕೆಲಸ ಯಾರೂ ಮಾಡೋರಿರಲ್ಲ. ಹಾಗಾಗಿ ಪ್ರತಿಯೊಂದನ್ನು ಖುಷಿ ಖುಷಿಯಾಗೆ ಮಾಡ್ಕೊಳ್ಳೇಬೇಕು. ಹಾಗಾಗಿ ಮಾಡ್ಕೊಳ್ತಿದ್ದೆ. ಪಲ್ಯ ರೆಡಿ ಆಗೋಷ್ಟ್ರೊಳಗಡೆ ಚಪಾತಿ ಕೂಡ ಹಿಟ್ಟೆಲ್ಲ ಕಲಸಿ ಎತ್ತಿಟ್ಟಿದ್ದೆ. ಒಂದು ಐದು ನಿಮಿಷ ನೆನ್ಕೊಂಡ್ರೆ ತುಂಬ ಸಾಫ್ಟಾಗಿ ಕೂಡ ಚಪಾತಿ ಬರುತ್ತೆ ಅಂತ ಎಣ್ಣೆ ಎಲ್ಲ ಹಚ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಬಿಟ್ಟಿದ್ದೆ ಅದು ನೆನೆಯೋದಕ್ಕೆ. ಈ ಕಡೆ ಪಲ್ಯ ಕೂಡ ರೆಡಿ ಆಯಿತು. ಬೇಗ ಚಪಾತಿ ಲಟ್ಟಿಸ್ಕೊಂಡ್ರೆ ಹಸ್ಬೆಂಡ್ ಡ್ಯೂಟಿಗೆ ಹೋಗೋಷ್ಟೊತ್ತಿಗೆ ಆಗಿಬಿಡುತ್ತೆ. ಮುಕ್ಕಾಲು ಪರ್ಸೆಂಟ್ ಕೆಲಸನೇ ಮುಗ್ದೋಗ್ಬಿಡುತ್ತೆ ಅವರಿರುವಾಗಲೇ. ಯಾಕಂದರೆ ಕೆಲವೊಂದು ಸರಿ papu ಕೂಡ ತುಂಬ ಹಠ ಮಾಡ್ತಾನೆ. ಅವನು ಹಠ ಮಾಡಿದರೆ ಅವನು ಇಟ್ಕೊಂಡು ಚಪಾತಿ ಎಲ್ಲ ಮಾಡೋಕ್ಕಾಗಲ್ಲ. ಟೈಲ್ಸ್ ಮೇಲೆಲ್ಲ ಕೂರಿಸ್ಕೊಂಡು ನಾನು ಅಷ್ಟೊಂದು ಅಡುಗೆ ಎಲ್ಲ ಮಾಡಲ್ಲ ಅವ್ನು ಇಟ್ಕೊಂಡು. ಸ್ವಲ್ಪ ಗ್ಯಾಸಿನ ಹತ್ತಿರ ಇರುತ್ತಲ್ವ, ಹಾಗಾಗಿ ಅವ್ನ ಅಷ್ಟು ಹತ್ರ ಎಲ್ಲ ಕೂರಿಸ್ಕೊಂಡು ಅಡುಗೆ ಮಾಡಲ್ಲ. ಏನೋ ಕೆಲವು ಟೈಮಲ್ಲಿ ಅವ್ನು ತುಂಬ ಹಠ ಮಾಡ್ತಿದ್ರೆ ಮಾತ್ರ ಕೂರಿಸ್ಕೊಳ್ತೀನಿ. ಅದರಲ್ಲೂ ಹುಷಾರಿಲ್ಲದ ಟೈಮಲ್ಲಂತೂ ಒಂದು ನಿಮಿಷ ಕೂಡ ನನ್ನ ಬಿಡೋದಿಲ್ಲ ಅವನು. ಹಾಗಾಗಿ ಅವನ್ನ ಹಸ್ಬೆಂಡ್ ಇರಬೇಕಾದ್ರೇ ಮಾಡಿಕೊಂಡ್ರೆ ಇನ್ನೂ ಬೆಟರ್ ಅಂತೇಳಿ ಅವ್ರ ಜೊತೆ ಆಟಾಡೋಕ್ಕೆ ಬಿಟ್ಟು ನಾನು ಕೂಡ ಕೆಲಸ ಮಾಡ್ಕೊಳ್ತೀನಿ. ಅದು ಎಷ್ಟು ಸಾಧ್ಯನೋ ಅಷ್ಟು ಬೇಗ ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದೆ. ಅವನು ಅವ್ರ ಪಪ್ಪ ಇರೋದ್ರಿಂದ ಏನು ಅಷ್ಟೊಂದು ಹಠ ಮಾಡಲ್ಲ. ಅವ್ರ ಪಪ್ಪ ಇರೋದ್ರಿಂದ ಸುಮ್ಮನೆ ಇರ್ತಾನೆ. ನಾನು ಕೂಡ ಪಲ್ಯ ಚಪಾತಿ ಎಲ್ಲ ರೆಡಿ ಮಾಡಿಕೊಂಡು ಊಟ ಕೂಡ ಮುಗಿಸ್ಕೊಂಡ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ, ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಯಾವಾಗಲೂ ಸಪೋರ್ಟ್ ಮಾಡ್ತೀನಿ. Thank you for watching.